ವೀಕ್ಷಕರೇ, SSLC ಫಲಿತಾಂಶ ಬಂದಿದೆ. ಸಾಧಕ ವಿದ್ಯಾರ್ಥಿಗಳನ್ನು ಗುರುತಿಸುವ, ಮಾತನಾಡಿಸುವ, ಅವರ ಮೂಲಕ ಬರುವ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಒದಗಿಸುವ ಪ್ರಯತ್ನಗಳು ಎಲ್ಲ ಕಡೆ ನಡೀತಾ ಇದ್ದಾವೆ. ಹಾಗೆಯೇ ನಾವು ಒಬ್ಬ ವಿದ್ಯಾರ್ಥಿನಿಯನ್ನು ಗುರುತಿಸಿದ್ದೇವೆ. ಇದು ಮಂಗಳೂರಿನ ಬಜಾಲ್ ಪಕ್ಕಲಡಕದ ಸ್ನೇಹ ಪಬ್ಲಿಕ್ ಸ್ಕೂಲಿನ ವಿದ್ಯಾರ್ಥಿನಿ ನಮ್ಮೊಂದಿಗಿದ್ದಾರೆ.
To be honest, I actually aimed at getting 625, especially because my grandfather had wished for, but I couldn't get 625, and I gave it to my 100%, and I'm feeling very proud and happy that I achieved at least 619.
ಭಾಳ ಖುಷಿಯಾಗಿದೆ ನನಗೆ. ಇನ್ನೂ ಕೂಡ ಅವಳು ನನಗೆ ನನ್ನ ಇದರಲ್ಲಿ ಅವರು 625 ಬರಬೇಕಂತಲೇ ಇತ್ತು. 625 ಬರಬೇಕು, ಬಂದರೆ ನಾನು ನಿನಗೆ ಏನಾದರೂ ಕೊಡ್ತೇನೆ ಅಂತ ಫಸ್ಟಿಗೆ ನಾನು ಹೇಳಿದ್ದೇನೆ. ಆದರೆ ಈಗ 619 ಬಂದಿದೆ. ಇನ್ನೂ ಕೂಡ ನಾವು ಕರೆಕ್ಷನಿಗೆ ಹಾಕಿದ್ದೇವೆ. ಒಂದು 2-3 ಮಾರ್ಕು ಇನ್ನೂ ಕೂಡ ಬರ್ಬೋದು ಇನ್ಶಾ ಅಲ್ಲಾ.
Karnataka ಸ್ಟೇಟಲ್ಲಿ ಇವಳು 7th rank ಅಂತ ಬಂದಿದ್ದಾಳೆ, 619. ಇನ್ನೊಂದೊಂದು 2 ಮಾರ್ಕ್ ಸಿಗ್ಬೋದು, ಒಂದು ಹಾಕಿದಲ್ಲಿ ಒಂದು 2 ಮಾರ್ಕ್ ಸಿಗ್ಬೋದು.
ಇದು ಅವಳ ಅಚೀವ್ಮೆಂಟ್ ಏನು ಸಾಧಾರಣ ಅಲ್ಲ ಅಂತ ಅನಿಸ್ಕೊಳ್ತಿದ್ದೇನೆ. ತುಂಬ ಹೆಮ್ಮೆ ಆಗ್ತಿದೆ ಹೇಳಲಿಕ್ಕೇನೆ. ಅವಳು ಫ್ರಮ್ LKGಯಿಂದಲೇ ಓದೋದ್ರಲ್ಲಿ ತುಂಬ ಚುರುಕೇ ಇದ್ಲು.
ಎಲ್ಲ ಅವಳದೇ ಪ್ರಯತ್ನ, ನನ್ನ ಪ್ರಯತ್ನ ಇದರಲ್ಲಿ ಏನಿಲ್ಲ. ನಾನೇನೋ ಅವಳಕ್ಕೆ ಕಲೀಲಿಕ್ಕೆ ಇಷ್ಟು ಗಂಟೆ ಕಲಿಬೇಕು ಅಷ್ಟು ಗಂಟೆ ಕಲೀಲಿಕ್ಕೆ ಏನೂ ಇರಲಿಲ್ಲ. ಎಲ್ಲ ಅವಳ ಪ್ರಯತ್ನ. LKG to 5th ಸ್ಟ್ಯಾಂಡರ್ಡ್ವರೆಗೆ ಅವರ ಅಮ್ಮ ಇದು ಮಾಡಿದ್ರು, ಗೈಡ್ ಮಾಡ್ತಾಯಿದ್ರು. 5th 6th ಅವಳೇ ಎಲ್ಲ ಇದು ಮಾಡಿದ್ರು. ವಿದೌಟ್ ಟ್ಯೂಷನ್ ಏನು ಹೋಗದೆ ಅವಳೇ ಪ್ರಯತ್ನ ಮಾಡ್ತಾಯಿದ್ರು.
She's a boon, I can tell, to Sneha ನಮ್ಮ ಶಾಲೆಗೆ. ಹಾಗೆ ಆ ತಂದೆ ತಾಯಿಗೆ ಅದು ಏನು ಹೇಳೋದು, ಹೆಮ್ಮೆಯ ಮಗಳಾಗಿದ್ದಾಳೆ.
ತುಂಬ ಕಷ್ಟಪಟ್ಟಿದ್ದಾಳೆ. ಈ ಒಂದು ಸಾಧನೆ ಖಂಡಿತವಾಗಿಯೂ ಒಬ್ಬಳಿಂದ ಆಗುವಂತಹ ಸಾಧನೆ ಅಲ್ಲ. ಇದರಲ್ಲಿ ಶಾಲೆಯ ಅಧ್ಯಾಪಕರು ನಿರಂತರವಾದಂತಹ ಪ್ರಯತ್ನದಿಂದ ಸುಮಯ್ಯ ನೂಹಾಗಿ ಸಾಧನೆ ಮಾಡಲು ಸಾಧ್ಯವಾಗಿದೆ. ಅವರ ತಂದೆ ತಾಯಿ ಕೂಡ ಅವಳ ಹಿಂದೆ ನಿರಂತರವಾದಂತಹ ಒಂದು ಪ್ರೋತ್ಸಾಹ ಮತ್ತು ಎಲ್ಲ ಸಂದರ್ಭದಲ್ಲೂ ಅವರಿಗೆ ಕಲಿಕೆಗೆ ತುಂಬಾ ಹೆಚ್ಚಿನ ಸಮಯವನ್ನು ಅದಕ್ಕಾಗಿ ಕೊಟ್ಟಿದ್ದಾರೆ.
ಒಂದು 5th standard ತನಕ ಹಿಂದೆ ಇದ್ದೆ, ಅಂದರೆ ಬರಿಸ್ಲಿಕ್ಕೆ ಓದಿಸ್ಲಿಕ್ಕೆ ಆ ಥರ ಹಿಂದೆ ಬೀಳ್ತಾ ಇದ್ದೆ. ಮತ್ತೆ ಅವಳ ಸ್ವಇಚ್ಛೆಯಲ್ಲಿ ಅವಳೇ ಎಲ್ಲ ಅಸೆಸರಿ ಎಲ್ಲ ನೆಸೆಸಿಟಿ ಬೇಕಾದದ್ದು ಅವಳಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ಅವಳೇ ಪಡ್ಕೊಂಡು ಅವಳೇ ಓದಿ ಅವಳೇ ತಂದು ಕೊಟ್ಟಂತಹ ಸಾಧನೆ ಅವಳಿಗೇನೆ.
ಫ್ರಮ್ the beginning LKGಯಿಂದ 10thವರೆಗೆ ನಮಗೇನು ಅವಳ ಒಂದು ಚಿಕ್ಕ ಕಂಪ್ಲೇಂಟ್ ಕೂಡ ಇಷ್ಟರವರೆಗೆ ನಮಗೆ ಹೇಳಲಿಕ್ಕೆ ಏನಿಲ್ಲ ಆ ಮಗುವಿದ್ದು. ಅವಳು ನಮ್ಮ ಶಾಲೆಯಲ್ಲಿ ಬಂದದ್ದೇ ಒಂದು we can say she's I said no ನಮ್ಮ ಎಸೆಟ್ ಅವಳು.
ಚಿಕ್ಕಂದ್ರೆ LKGಯಿಂದಲೇ ಅವಳು ಶಾಲೆಯಲ್ಲಿ ಫಸ್ಟ್, ಕ್ಲಾಸ್ನಲ್ಲಿ ಫಸ್ಟ್ ಅವಳು. ಕಲಿತಾಳೆ ಅವಳು, ಅವಳಷ್ಟಕ್ಕೆ ಕಲಿತಾಳೆ. ಯಾರು ಹೇಳಿಕೊಟ್ಟು ಕಲಿಯುವಂಥ ಇದಿಲ್ಲ.
Alhamdulillah, it was all because of Allah's blessing and support of our loved ones. I am thankful for my father and especially my mother, who held my hand and until I was independent. She held my hand till I was in 5th standard, and after 5th standard I studied on my own.
And I'm a very big thank you to my teachers from LKG to 10th standard who had guided me and encouraged me and helped me to grow. I've been in Sneha from LKG to 10th standard and I'm very proud to be a student of Sneha.
ಮತ್ತೆ ಇದು ಓದುದ್ರಲ್ಲಿ ಅಂತಲಲ್ಲ ಬರೀ, ಮತ್ತೆ ಬೇರೆ ಆಕ್ಟಿವಿಟಿಯಲ್ಲಿ ಕೂಡ ತುಂಬಾ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ಲು. ಎಲ್ಲದರಲ್ಲೂ ಕೂಡ ಇದ್ಲು, ಸಿಂಗಿಂಗ್ ಆಗ್ಲಿ, ಈವನ್ ಕ್ರಾಫ್ಟ್ಸ್ ಎಲ್ಲದರಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು ಅವಳಿಗೆ. ಇಂಟರ್ ಸ್ಕೂಲಲ್ಲೆಲ್ಲ ಕೆಲವು ಪ್ರೈಸ್ ಎಲ್ಲ ತಂದು ಕೊಟ್ಟಿದ್ದಾಳೆ ಸ್ಕೂಲಿಗೆ.
ಆ್ಯಂಡ್ ನಮ್ಮ ಶಾಲೆಯ ಸ್ಕೂಲ್ ಪ್ಯೂಪಲ್ ಲೀಡರ್ ಆಗಿದ್ಲು. ಹಾಗೆ ಅವಳು, ಕೆಲವು ಮಕ್ಕಳು ಖಾಲಿ ಬುಕ್ ವರ್ಮ್ಸ್ ಆಗಿರ್ತಾರೆ, ಅದು ಹಾಗೆ ಆ ಮಗು ಅಲ್ಲ. ಅವಳು ಫ್ರಮ್ the beginning sports ಆಗಲಿ, ನಮ್ಮ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಯಾವುದೇ ಆಗಲಿ, ಡಿಬೇಟ್, ಸಾಂಗ್, ಸಿಂಗಿಂಗ್ ಕಾಂಪಿಟೇಷನ್, ಜನಪದ ಗೀತೆ ಆಗಲಿ, ಅದನ್ನು ಯಾವ ಗೀತೆ ಆದರೂ ಅದನ್ನು ಅದೇ ಲಹಜದಲ್ಲಿ ಹಾಡ್ತಾಳೆ, ಚಂದದಲ್ಲಿ ಹಾಡ್ತಾಳೆ. ಡಿಬೇಟ್ ಆಗಲಿ, ಎಸ್ಸೆ ಕಾಂಪಿಟೇಷನ್ ಆಗಲಿ, ಮೆಹಂದಿ ಎಲ್ಲ allrounder. She's not a book worm, she's an all-rounder.
ಮತ್ತು ಅದರೊಟ್ಟಿಗೆ ಸ್ಕೂಲಲ್ಲಿ ಮೋರಲ್ ಎಜುಕೇಷನ್ ಸಹ ಇತ್ತು, ಕುರ್ಆನ್ ಮತ್ತು ಇಸ್ಲಾಮಿಕ್ ಸ್ಟಡಿ ಎಲ್ಲ ಇತ್ತು. ನಾವು ಇದುವರೆಗೆ ಅವಳು ಮದ್ರಸಕ್ಕೆ ಏನು ಹೋಗಲಿಲ್ಲ, ಎಲ್ಲ ಅಲ್ಲಿಯೇ ಇತ್ತು. ನಮ್ಮ ಸ್ನೇಹ ಪಬ್ಲಿಕ್ ಸ್ಕೂಲಲ್ಲಿ ಇತ್ತು, ಅಲ್ಲಿಯೇ ಕಲಿತು ಮದ್ರಸ, ಕುರ್ಆನ್ ಇದೆಲ್ಲ. ಮತ್ತು ಕ್ವಿಜ್ಗೆ ತಾವು ಇಸ್ಲಾಮಿಕ್ ಕ್ವಿಜ್ ಎಲ್ಲ ಹೋಗ್ತಾ ಇದ್ಲು, ಅಲ್ಲಿಂದ ಪ್ರೈಸ್ ಸಹ ತಂದಿದ್ದಾಳೆ. ಮತ್ತು ತುಂಬ ಈ ಪ್ರತಿಭಾ ಉತ್ಸವ ಎಲ್ಲ ಇರ್ತದೆ, ಅದರಲ್ಲಿ ಸಹ ತುಂಬ ಪ್ರೈಸ್ ಅದು ಇದೆಲ್ಲ ತಂದಿದ್ದಾಳೆ.
ಅವಳು ಕ್ಲಾಸಲ್ಲಿ ಇದ್ದ ಸಹ ಅವಳೇ ಕಲಿಯುವುದಲ್ಲ, ಅವಳು ಒಟ್ಟಿಗಿದ್ದ ಮಕ್ಕಳಿಗೆ ಸಹ ಹೇಳಿಕೊಡ್ತಾ ಇದ್ದಳು, ಕಲಿಸ್ತಿದ್ದಳು. ನಮಗೆ ಬಹಳ ಖುಷಿಯಾಗಿದೆ ಎಲ್ಲರಿಗೆ, ಟೀಚರ್ಸಿಗೂ ನಮಗೂ ಮ್ಯಾನೇಜ್ಮೆಂಟಿಗೂ ಎಲ್ಲರಿಗೂ ಬಹಳ ಖುಷಿ ತಂದಂಥ ವಿಷಯ. ವಯಸ್ಸು ಅಂದರೆ ಅವಳಿಗೆ ಇದಿತ್ತು, ಅಷ್ಟು ತರುವಂತಹ ಆ ಅಬಿಲಿಟಿ ನನಗೆ ಕಾಣ್ತಾ ಇತ್ತು. ಆದರೆ ಮತ್ತೆ ಅದೇ ಒಂದು ತಪ್ಪಾದರೆ ಹೋಯ್ತಲ್ಲ, ಒಂದು ಮಾರ್ಕ್ ಹೋಯ್ತಲ್ಲ.
ಅವಳು ಏನು ಮಾಡಲಿಕ್ಕೆ ಇಚ್ಛಿಸ್ತಾರೆ ಅದನ್ನು ನಾವು ಓದಿಸ್ತೇವೆ. ಅವಳಿಗೆ ಹೇಳ್ತಾ ಇದ್ದೆ, ನಾನು ಮೆಡಿಕಲ್ ಫೀಲ್ಡಿಗೆ ಹೋಗ್ತಾ ಇದ್ದೇನೆ.
ಆದರೆ ನಿಮಗೆ ಒಂದು ಗುರಿ ಅಂತ ಇತ್ತು, ನಾನು ಏನು ಮಾಡಬೇಕು ಅಂತ, ಅದನ್ನು ಏನು ನಿಮ್ಮ ಗುರಿ ಏನಿತ್ತು?
I've decided to opt for science stream with PCMB because I'm really into biology and maths, and my goal is to prepare for NEET and get a big medical college and reach my dream, inshallah.
ಎಲ್ಲ ಮಕ್ಕಳಿಗೆ ಸಾಧ್ಯ ಇಲ್ಲ, ಎಲ್ಲರಿಗೆ ಒಂದೊಂದು ಅದೇ ಹೇಳುದು ನಾನು, every child has its own potential. ಒಂದು ಮಗುವಿಗೆ, ಕಲಿಯೋ ಮಗುವಿಗೆ 619 ಸಿಗ್ಲಿಕ್ಕೆ ಅಷ್ಟೇ ಶ್ರಮ ಬೇಕು. She has to be from the day, I mean, consistent ಇರಬೇಕು. ಅದು 10th ಸ್ಟ್ಯಾಂಡರ್ಡಲ್ಲಿ ಸ್ಟೆಪ್ ಮಾಡಿದ ನಂತರ ಕಲಿತ್ರೆ 619 ಸಿಗ್ಲಿಕ್ಕೆ ಅಷ್ಟು ಈಸಿ ಇಲ್ಲ. ಅವ್ರು ಫ್ರಮ್ the beginning ಅವ್ರಿಗೆ ಎಲ್ಲ ನಾಲೆಜ್ ಬೇಕು. It's not like only the textual knowledge. 10th ಸ್ಟ್ಯಾಂಡರ್ಡಲ್ಲಿ out of context ಬರ್ತದೆ, ಅಪ್ಲಿಕೇಶನ್ ಲೆವೆಲ್ ಇರ್ತದೆ. ಸೊ the child ಅವನಿಗೆ ಆಗಿ ನಾಲೆಜ್ ಇರಬೇಕು. ನಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಪಟ್ ಪಟ್ ಮಾಡಿದ್ರೆ, ಏನು what sell, book worm ಆಗಿ ಕಲ್ತ್ರೆ ಅದರಲ್ಲಿ ಅಷ್ಟು ಮಾರ್ಕ್ಸ್ ಸಿಗ್ಲಿಕ್ಕೆ ಕಷ್ಟ. ಮತ್ತೆ ಎಲ್ಲ ಮಕ್ಕಳಿಗೆ ಆ ಸಾಧ್ಯವಿಲ್ಲ.
ಸೊ ಇದಕ್ಕಾಗಿ ನೀವು ಯಾವ ರೀತಿ ಪ್ರಯತ್ನ ಮಾಡ್ತೀರಿ ಅಂದರೆ, ನಿಮಗೆ 625 ಬರಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಏಮ್ ಇಟ್ಕೊಂಡಿದ್ದೀರಿ ಅಂದರೆ ಅದಕ್ಕೊಂದು ಪ್ರಯತ್ನ ಬೇಕು, ಶ್ರಮ ಬೇಕು. ಅದನ್ನು ಹೇಗೆ ಮಾಡ್ತಾ ಇದ್ದೀರಿ?
Yeah, I prepared daily schedules and I didn't skip it, and I practiced last year question papers and revised often, and I didn't memorize it. I understood the concepts.
And I avoided distractions and stayed constantly throughout.
ಎಲ್ಲ ಮಕ್ಕಳಿಗೆ ಈಕೆ ಒಂದು ಪ್ರೇರಣೆಯಾಗಿದೆ. ಯಾಕೆಂದರೆ ಈಗಿನ ಮಕ್ಕಳು ಜಾಸ್ತಿಯಾಗಿ ಮೊಬೈಲ್ನಲ್ಲಿ ಕಾಲ ಕಳೆಯುವವರಾಗಿದ್ದಾರೆ.
ಮೊಬೈಲ್ ಯೂಸ್ ಮಾಡ್ತಾ ಇದ್ಲು, ಬಟ್ ಓದುವ ಸಮಯದಲ್ಲಿ ಓದುವುದಕ್ಕೇನೆ ಜಾಸ್ತಿ ಕಾನ್ಸಂಟ್ರೇಟ್ ಇತ್ತು ಅವಳದು. ಮತ್ತೆ ಎಕ್ಸಾಮ್ ಟೈಮಲ್ಲಿ ಬರುವಾಗ ಜಾಸ್ತಿ ಬೆಳಗ್ಗೆ ಬೇಗ ಎದ್ದು ಆ ಥರ ಕಲಿತಾ ಇದ್ಲು. ಮೊಬೈಲ್ ಎಫೆಕ್ಟ್ ಏನು ಅವಳಿಗೆ ಸ್ಟಡೀಸಲ್ಲಿ ಏನು ಎಫೆಕ್ಟ್ ಮಾಡಲಿಲ್ಲ ನನ್ನ ಅನಿಸಿಕೆ ಪ್ರಕಾರ.
I didn't go to any tuition. I studied on my own in my home day and night.
So ಓದಿಗೆ ಎಷ್ಟು ಸಮಯ ಕೊಡ್ತಿದ್ರಿ, ಆಟಕ್ಕೆ ಎಷ್ಟು ಸಮಯ ಕೊಡ್ತಿದ್ರಿ, ಮೊಬೈಲಿಗೆ ಎಷ್ಟು ಸಮಯ ಕೊಡ್ತಿದ್ರಿ?
When exam was near, I didn't. I concentrated only on studies. Morning I studied languages like English, Kannada, Hindi, and night I gave concentration to maths, secular subject, maths, social and science. I used to use mobile only for education purpose when exam was near, and it helped me a lot.
So ದಿನಕ್ಕೆ ಎಷ್ಟು ಸಮಯ ಸ್ಟಡಿಗೆ ಆದ್ಯತೆ ಕೊಡ್ತಾ ಇದ್ರಿ?
Approx 5 hours a day.
ಅವಳು ಉಳಿದ ಮಕ್ಕಳಿಗೆ ಪ್ರೇರಣೆ ಹೇಗಾಗ್ತಾಳೆ ಅಂತ ನಿಮಗೆ?
ಇಲ್ಲ ನೋಡಿ, ಅವರು ಸ್ಕೂಲಲ್ಲಿ ಟೀಚರ್ಸನ್ನು ಒಬೆ ಮಾಡಬೇಕು, ಅದೇ ಮಾಡಿದ್ದಾಳೆ. ಟೀಚರ್ಸ್ ಏನು ಹೇಳಿದ್ದಾರೆ ಅದನ್ನೇ ಇವರು ಮನೆಯಲ್ಲಿ ಬಂದು ಮಾಡಿದ್ದಾರೆ. ಆ ಟೈಮಿಗೆ ಓದುವುದು, ಮತ್ತು ಬೆಳಿಗ್ಗೆ ಎದ್ದು ಏನಿದ್ರು ಫಜ್ರ್ ನಮಾಜ್ಗೆ ಹೇಳಿದರೆ ಅದೊಂದು ಖುಷಿಯೇ ಬೇರೆ. ಇವಳಿಗೆ ಸಹ ಹಾಗೆ ಫಜ್ರ್ ನಮಾಜ್ ಹೇಳಿ ನಮಾಜ್ ಮಾಡಿ ಓದ್ತಾ ಇದ್ದರು ಎಲ್ಲ ಸಮಯದಲ್ಲಿ. ಅದೇ ಒಂದು ಪ್ಲಸ್ ಪಾಯಿಂಟ್. ಬೇರೆ ಟ್ಯೂಷನ್ಗೆ ಅದಕ್ಕೆ ಇದಕ್ಕೆ ಏನು ಓದಲಿಕ್ಕೆ ಹೋಗುದಿಲ್ಲ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.